ನಮಸ್ಕಾರ ಅಂದೆ ಏನ್ ಅಲ್ಲ ನಿನ್ನ ದೇವರೇನು ಮೂಕನೇ ಎಷ್ಟು ಮಾತನಾಡಿಸಿದ್ರೂ ಮಾತನಾಡೋದೇ ಇಲ್ಲ ಅವನನ್ನು ಮಾತನಾಡಿಸುವ ರೀತಿಯಲ್ಲಿ ಮಾತನಾಡಿಸಿದರೆ ಆಗ ಮಾತನಾಡುವುದು ಮಾತನಾಡಿಸುವ ರೀತಿಯಲ್ಲಿ ಆಗ ಇನ್ಯಾವ ರೀತಿ ಮಾತನಾಡಿಸಬೇಕು ನನಗಂತೂ ತಿಳಿಯುದು ಅಲ್ಲ ಹೀಗೆ ಮನಸ್ಸಿಗೆ ಬಂದಂತೆ ಹುಚ್ಚು ಹುಚ್ಚಾಗಿ ಕುಣಿಯುತ್ತಾ ದೀಪಗಳನ್ನು ಹಚ್ಚಿಕೊಂಡು ಆಡಂಬರವಾಗಿ ಘಂಟೆ ಬಾರಿಸಿಬಿಟ್ಟ ಮಾತ್ರಕ್ಕೆ ಮಾತ್ರಕ್ಕೆ ಮೋಕ್ಷಿಸಿ ಕುಳ್ದೇವೆ ಬೆಳಗ್ಗೆ ಇದ್ರೆ ಮಂಗಳಾರತಿ ಮಧ್ಯಾಹ್ನ ಭೋಗಾರತಿ ಸಾಯಂಕಾಲ ಸಂಧ್ಯಾ ಆರತಿ ರಾತ್ರಿ ಆಯ್ತು ಅಂದ್ರೆ ರಾಗಾರತಿ ಹೀಗೆ ಆರತಿ ಮಾಡಿ ಮಾಡಿ ಸಾಯುವುದಲ್ಲದೆ ಇದರಿಂದ ಪ್ರಯೋಜನವಂತ ಏನು ಇಲ್ಲ ಅಂದರೆ ನಿನ್ನ ದೃಷ್ಟಿಯಲ್ಲಿ ಪರಮಾತ್ಮನೇ ಇಲ್ಲವೇ ಹೌದು ಇಲ್ಲ ಪರಮಾತ್ಮನಿದ್ದರೆ ಅದು ಪ್ರಕೃತಿ ಒಂದೇ ಓಹೋ ಅಂದರೆ ನೀನು ಸರ್ವ ಸೃಷ್ಟಿಯು ತತ್ವಗಳ ಆಟ ಎಂದು ನಿನ್ನ ಸಿದ್ಧಾಂತವೇ ಹೌದು ಸರಿ ಈ ತತ್ವಗಳ ಪೂಜೆ ಹೇಗೆ ತತ್ವಗಳ ಪೂಜೆ ತತ್ವಗಳ ಪೂಜೆ ಎಂದರೆ ತತ್ವಗಳು ಐದು ಹ್ಮ್ ಪೃಥ್ವಿ ಹ್ಮ್ ಜಲ ಅಗ್ನಿ ವಾಯು ಆಕಾಶ ಓಹೋ ಸರಿ ಪೃಥ್ವಿಯ ಪೂಜೆ ಹೇಗೆ ಪೃಥ್ವಿಯ ಪೂಜೆ ಪರ್ವತ ವೃಕ್ಷ ಕಲ್ಲು ಇತ್ಯಾದಿಗಳ ಪೂಜೆ ಪೃಥ್ವಿಯ ಪೂಜೆ ಜಲತತ್ವದ ಪೂಜೆಯು ಸಮುದ್ರ ಮೇಘ ಬಾವಿ ಗಂಗಾ ಯಮುನಾಕಾವೆ ಇತ್ಯಾದಿಗಳ ಪೂಜೆ ಜಲತತ್ವದ ಪೂಜೆ ಅಗ್ನಿ ಪೂಜೆಯು ಅಗ್ನಿಹೋತ್ರ ಪಂಚಾಗ್ನಿ ಜ್ವಾಲಾಮುಖಿ ಸೂರ್ಯ ಚಂದ್ರಾದಿ ನವಗ್ರಹಗಳ ಪೂಜೆ ವಾಯುವಿನ ಪೂಜೆ ಹೆಂಗೆ ಪ್ರಾಣಾಯಾಮ ಭೂತ ಪ್ರೇತಗಳ ಮುಖೇನ ಆಕಾಶದ ಪೂಜೆ ಪ್ರಾರ್ಥನೆ ಮಾಡುವುದು ಶಬ್ದಗಳ ಮುಖೇನ ಸ್ತುತಿ ಮಾಡಿದರೆ ಆಕಾಶದ ಪೂಜೆಯಾಗುವುದು ಆಹಾ ಎಷ್ಟು ವಿಚಾರಗಳನ್ನು ತಿಳಿದುಕೊಂಡಿರಬೇಕು ಸಹೋದರ ಹ್ಮ್ ನೀನು ತತ್ವಗಳನ್ನು ಪೂಜಿಸುತ್ತೀಯ ಪಂಚಭೂತಗಳನ್ನು ಪೂಜಿಸುತ್ತೀಯ ಆದರೆ ವಿಗ್ರಹಾರಾಧನೆ ಕೂಡದು ಎನ್ನುತ್ತೀಯಾ ಸಹೋದರ ಈ ನನ್ನ ಬೆರಳಲ್ಲಿರುವುದೇನು ಉಂಗುರ ಉಂಗುರ ಸರಿಯಾಗಿ ನೋಡು ಅದು ಉಂಗುರವೇ ಅಥವಾ ಚಿನ್ನವೇ ಚಿನ್ನವು ಹೌದು ಚಿನ್ನವೂ ಹೌದು ಚಿನ್ನವೂ ಹೌದು ಉಂಗುರವೂ ಹೌದು ಉಂಗುರವೂ ಹೌದು ಹಾಗೆಯೇ ಇದು ಬೊಂಬೆಯೂ ಹೌದು ಪರಮಾತ್ಮನೂ ಹೌದು